ದಯಮಾಡಿ ವಿದ್ಯಾರ್ಥಿಗಳು ಇನ್ನು 4 ವರ್ಷ ಏನಿಗೆ SLC ಇದ್ದೀರಾ, ನಿಮ್ಮ ಡಿಗ್ರಿ ಮುಗಿಸೋಷ್ಟರಲ್ಲಿ, ಅಂದ್ರೆ ಅದು ಇಂಜಿನಿಯರಿಂಗ್ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಯಾವುದೇ ವಿಚಾರಗಳಲ್ಲಿ ನೀವು ಯಾವ್ದನ್ನು ಓದ್ತಿರೋ ಆ ವಿದ್ಯಾಭ್ಯಾಸ ಮುಗಿಯೋವರೆಗೂ ಶ್ರಮವಹಿಸಿ ಓದಿ. ಈಗಿರ್ತಕ್ಕಂಥ 6 ವರ್ಷ ಏನಿದೆ ನಿಮ್ಮ ಇಡೀ ಇನ್ನ ಸಾಯೋವರೆಗೂ ನಮ್ಮ ಜೀವನವನ್ನ ಚೆನ್ನಾಗಿರೋ ಇಡುವಂತಹ ಆ ಸಂದರ್ಭವನ್ನ ದಯವಿಟ್ಟು ಯಾರು ಹಾಳು ಮಾಡ್ಕೊಂಬೇಡಿ. ಅದೇ ಸಾಗಿಸ್ಬೇಕು ಅಂದ್ರೆ ನಿಮಗೆ ಶಿಕ್ಷಣ ತುಂಬಾ ಮುಖ್ಯ. ಶಿಕ್ಷಣವನ್ನ ಯಾವತ್ತೂ ಶಿಕ್ಷಣದಿಂದ ವಂಚಿತರಾಗಬೇಡಿ. ಆ ಶಿಕ್ಷಣವನ್ನ ಗಟ್ಟಿಯಾಗಿ ಪಡೆದುಕೊಳ್ಳಿ. ಶಿಕ್ಷಣಕ್ಕೋಸ್ಕರ ಯಾವ ಸಹಾಯನಾದ್ರೂ ಪಡ್ಕೊಳ್ಳಿ, ಶಿಕ್ಷಣನ ಮಾತ್ರ ತಪ್ಪಿಸ್ಬೇಡಿ. ಕೆಲವರಿಗೆ ಮುಜುಗರ ಇರುತ್ತೆ, ಶಾಲೆಯಲ್ಲಿ ಶಿಕ್ಷಕರನ್ನ ಎಷ್ಟೊಂದು ಜನ ಮಕ್ಕಳ ಮುಂದೆ ಹೆಂಗಪ್ಪ ಕೇಳೋದು, ಏನೋ ಒಂದು ಪ್ರಶ್ನೆ ಕೇಳಬೇಕು ಗೊತ್ತಿರಲ್ಲ, ಅದನ್ನ ಕೇಳಕ್ಕೆ ಮುಜುಗರ ಪಡ್ಕೊಂತಾರೆ. ಖಂಡಿತ ಮುಜುಗರ ಪಡ್ಕೊಂಬೇಡಿ. ನಿಮ್ಗೆ ಅವಮಾನ ಆಗುತ್ತೆ ಅಂತನೋ ಇಲ್ಲ ಇನ್ನೊಬ್ರ ಮುಂದೆ ಓದ್ತಾ ಇರ್ತಕ್ಕಂಥ ಮಕ್ಕಳ ಮುಂದೆ ನಾನು ಯಾವ ರೀತಿ ಕೇಳಬೇಕು ಅಂತ. ನಾವು ಸಂಘಟನೆಯಿಂದ ಪ್ರತಿ ವರ್ಷ 2 ಕಾರ್ಯಕ್ರಮ ಮಾಡ್ತೀವಿ. ಒಂದು ಶಿಕ್ಷಕರಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ, ಇನ್ನೊಂದು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡೋ ಕಾರ್ಯಕ್ರಮ. ಯಾಕೆಂದ್ರೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇಬ್ರು ಈ ಸಮಾಜಕ್ಕೆ ತುಂಬಾ ಮುಖ್ಯವಾದದ್ದು. ಆ ಎರಡನ್ನೂ ವಿಜಯಸೇನೆ ಆ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೀವಿ. ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಮಾಡ್ತೀವಿ. ಇದರಲ್ಲಿ ಯಾವುದೇ ಜಾತಿ ಇಲ್ಲ, ಯಾರನ್ನೇ ಓಲೈಕೆ ಮಾಡ್ಕೊಳೋದಿಲ್ಲ, ಯಾರನ್ನೂ ಮೆಚ್ಚುವಂತ ಕೆಲಸ ಇಲ್ಲ. ನಿಮ್ಮ ಪ್ರತಿಭೆಗೆ ನಿಮಗೆ ಪುರಸ್ಕಾರ, ಶಿಕ್ಷಕರಿಗೆ ಗೌರವ, ಈ ಎರಡು ಆದಾಗ ಮಾತ್ರ ಒಂದು ಗಟ್ಟಿತನ ಇರುತ್ತೆ ಅಂತ ಭಾವಿಸಿ ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ.
ನಾವಿನ್ನ ಮುಂದಿನ ದಿನಗಳಲ್ಲಿ ಕ್ಷೇತ್ರವಾರು ಮಾಡಬೇಕು ಅಂತ ಆಸೆ ಇದೆ. ಇವತ್ತು ಸುಮಾರು 90%, 85% ತೆಗೆದುಕೊಂಡಿರೋ ವಿದ್ಯಾರ್ಥಿಗಳಿಗೆ ನಾವು ಕೊಡಬೇಕು ಅಂತ ತೀರ್ಮಾನ ಮಾಡಿ ಸಂಘಟನೆಯನ್ನ ಮಾಡಿದಾಗ ತುಂಬಾ ಜನದ್ದು ಒತ್ತಡ ಇತ್ತು. ಇವತ್ತು ಅದರಲ್ಲಿ ಕೆಲವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಕಸ್ಮಾತ್ ಯಾರು ಬಿಟ್ಟಿದ್ರೆ ಅನ್ಯತಾ ಭಾವಿಸ್ಬೇಡಿ, ಕೈ ಮುಗಿದು ಕೇಳ್ಕೊಂತೀನಿ. ಮುಂದಿನ ಸರಿ ಅದನ್ನು ನಾವು ಇನ್ನ ಹೆಚ್ಚಿನ ಮಕ್ಕಳಿಗೆ ಆ ಪ್ರತಿಭಾ ಪುರಸ್ಕಾರವನ್ನು ಮಾಡುವಂತ ಕೆಲಸ ಮಾಡ್ತೀವಿ. ಅಕಸ್ಮಾತ್ ಇಲ್ಲಿ ಬಂದಿದ್ದವ್ರನ್ನ ಯಾರಾದ್ರೂ ಬಿಟ್ಟಿದ್ರೆ ಅವರ ಹೆಸರು ಕೊಡಿ, ನಿಮ್ಮ ಶಾಲೆಗೋ ಇಲ್ಲ ನಮ್ಮ ಆಫೀಸಲ್ಲೋ ನಿಮಗೆ ಏನು ಇವತ್ತು ಪ್ರತಿಭಾ ಪುರಸ್ಕಾರ ಮಾಡೋ ಅಂತ ಇದನ್ನ ನಾವು ನಿಮಗೆ ತಲುಪಿಸುವಂತ ಕೆಲಸ ಮಾಡ್ಕೊಡ್ತೀವಿ. ಯಾಕಂದ್ರೆ ನಮ್ಗೆ ಒತ್ತಡ ಜಾಸ್ತಿ ಆಗೋದು ಕೊನೆ ಕೊನೆ ಹಂತದಲ್ಲಂತೂ ಅದನ್ನ ನಾವು ಹೆಸರನ್ನ ಫೈನಲೈಸ್ ಮಾಡೋದು ತುಂಬಾ ಕಷ್ಟ ಆಗೋದು, ಆ ರೀತಿ ಆಗೋದು. ಹಾಗಾಗಿ ಕನ್ನಡದ ಹೋರಾಟದ ಮುಖಾಂತರ ನಾವು ಈ ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ಸಂಘಟನೆ ಪ್ರಾರಂಭವಾದಾಗ ಏನಾದ್ರೂ ಒಂದು ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಇಲ್ಲಿರ್ತಕ್ಕಂಥ ನಮ್ಮ ಶಿವಪುತ್ರ ಅವನು ಒಂದು ಸಲಹೆಯನ್ನ ಕೊಡ್ತಾನೆ. ಅಣ್ಣ, ನಾವು ಕನ್ನಡದ ಕೆಲಸ ಮಾಡ್ತಾ ಇದ್ದೀವಿ, ಇಡೀ ರಾಜ್ಯದಲ್ಲಿ ಮಾದರಿಯಾಗಿ ಕೆಲಸ ಮಾಡೋಣ, ಕನ್ನಡ ಶಾಲೆಗೆ ಬಣ್ಣವನ್ನ ಹೊಡೆಸೋದ್ರ ಮುಖಾಂತರ ಕನ್ನಡದ ಡಿಂಡಿಮವನ್ನ ನಾವು ಪ್ರಾರಂಭಿಸೋಣ ಅಂತ ಹೇಳಿ 500 ಕನ್ನಡದ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂತೀವಿ. ಅದರಲ್ಲಿ ಬೆಂಗಳೂರಿನಲ್ಲೇ ಸುಮಾರು 100 ಶಾಲೆಗಳಿಗೆ ನೇತೃತ್ವವನ್ನ ವಹಿಸಿದಂತ ವಾಸಣ್ಣ ಮತ್ತೆ ಮಹೇಶ್ ಇಲ್ಲೇ ಇದ್ದಾರೆ. ಅವರಿಬ್ಬರಿಗೂ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ರಾಜ್ಯದ ಉತ್ತರ ಕರ್ನಾಟಕದ ಜವಾಬ್ದಾರಿಯನ್ನು ಹೊತ್ತಂತ ಶಿವಪುತ್ರ ಗಾಣದಾಳ ಅವರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇನ್ನು ಕಾರ್ಮಿಕ ಘಟಕದ ಜವಾಬ್ದಾರಿಯನ್ನು ಹೊತ್ತಂತ ರಾಮಪ್ರಸಾದ್ ಇಲ್ಲೇ ಇದ್ದಾರೆ. ಉಚಿತವಾಗಿ ನಾವು ಕಾರ್ಮಿಕರಿಗೆ ಅಂತ ಆಂಬುಲೆನ್ಸ್ ವ್ಯವಸ್ಥೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ನಾವು ದುಡಿದಂತ ಹಣದಲ್ಲಿ ನಮಗಳಿಗೆ ನಮ್ಮ ಕೈಲಿ ಏನ್ ಶಕ್ತಿ ಆಗುತ್ತೋ ಆ ಶಕ್ತಿ ಅನುಸಾರ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ರಾಮಪ್ರಸಾದ್ ಅವರು ಅರಮನೆ ಮೈದಾನದಲ್ಲಿ ಮಾಡಿದಂಥ ಕೆಲಸದಲ್ಲಿ ಎಷ್ಟೋ ಜನ ಕಾರ್ಮಿಕರಿಗೆ ಉಚಿತವಾಗಿ ಇನ್ಶೂರೆನ್ಸ್ ಅನ್ನ ಕೊಡುವಂತ ಕೆಲಸ ಮಾಡಿದ್ರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಿಶೇಷವಾದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇನ್ನು ಮತ್ತೆ ನಮ್ಮ ಮಹಿಳಾ ಘಟಕದ ಗಂಗರಾಜಮ್ಮ ಇರ್ಬೋದು, ಆಟೋ ಘಟಕದ ಮಂಜುನಾಥ್ ಇರ್ಬೋದು, ಪ್ರತಿಯೊಬ್ಬರ ಜವಾಬ್ದಾರಿ ತುಂಬಾ ಇದೆ. ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ತಂದೆ ತಾಯಂದರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಯಾಕಂದ್ರೆ ಈಗಾಗಲೇ ಸಮಯ ಜಾಸ್ತಿ ಆಗೋಯ್ತು, ಇನ್ನು ವಿಚಾರಗಳನ್ನ ಹೇಳೋದಿಲ್ಲ, ಇನ್ನು ಕಾರ್ಯಕ್ರಮವನ್ನ ಮುಂದುವರ್ಸೋಣ. ಆಮೇಲೆ ಅತಿ ಮುಖ್ಯವಾಗಿ ನಮ್ಮ ಹಿರಿಯರಾದಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ನಾನು ಈ ಸಂದರ್ಭದಲ್ಲಿ ವಂದಿಸ್ತಾ, ಪೊಲೀಸ್ ಇಲಾಖೆಯವರಿಗೂ ಸಹ ಈ ಸಂದರ್ಭದಲ್ಲಿ ವಂದಿಸ್ತಾ, ನಮ್ಮ ರಾಜೇಶ್ ಸರ್ ಅವ್ರು ಇರ್ಬೇಕಿತ್ತು, ನಾನು ಹಲವಾರು ವಿಚಾರಗಳನ್ನ ಅವ್ರ ಮುಂದೆ ಮಾತಾಡ್ಬೇಕಿತ್ತು. ಯಾಕೆಂದ್ರೆ ರಾಜೇಶ್ ಸರ್ ಪೊಲೀಸ್ ಇಲಾಖೆಯಲ್ಲಿ ತುಂಬಾ ಆತ್ಮೀಯತೆ ಇರ್ತಕ್ಕಂಥವ್ರು. ಪೊಲೀಸ್ ಇಲಾಖೆಗೆ ಹೋರಾಟಗಾರರು ಯಾವಾಗಲೂ ಯಾವ ರೀತಿ ಇರ್ತದೆ ಅಂದ್ರೆ, ಎಷ್ಟೇ ಆತ್ಮೀಯತೆ ಇರಲಿ, ಎಷ್ಟೇ ಒಡನಾಟ ಇರಲಿ, ಹೋರಾಟದಲ್ಲಿ ನಾವು ಮುಂದೆ ನಿಂತಾಗ ಲಾಠಿ ಎತ್ತದೆ ಮೊದಲು ಅವರು. ನಮ್ಗೆ ಎಷ್ಟೇ ಅವರು ಕ್ಲೋಸ್ ಇರಲಿ, ಏನೇ ಇರಲಿ, ಅವ್ರ ಆ ಕಡೆಯಿಂದ ಲಾಠಿ ಎತ್ತುತ್ತಿರ್ತಾರೆ, ನಾವು ಈ ಕಡೆಯಿಂದ ಧಿಕ್ಕಾರ ಕೂಗ್ತಾ ಇರ್ತೀವಿ. ಅಂದ್ರೆ ಒಡನಾಟ ಎಷ್ಟೇ ಚೆನ್ನಾಗಿದ್ರು ಹೋರಾಟದ ವಿಚಾರಗಳು ಬಂದಾಗ, ಕನ್ನಡದ ವಿಚಾರಗಳು ಬಂದಾಗ ಇಬ್ಬರನ್ನ ಜ್ಞಾಪಿಸ್ಕೋಬೇಕು. ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇನ್ನೊಬ್ರು ಕ್ರಾಂತಿಯೋಗಿ ಬಸವಣ್ಣ. ಇಬ್ರು ಕ್ರಾಂತಿಯನ್ನ ಮಾಡಿದಂತ ವ್ಯಕ್ತಿಗಳು, ಆದರ್ಶ ಪುರುಷರು. ನಾನು ಮಕ್ಕಳಿಗೆ ಹೇಳೋದಿಷ್ಟೇ, ಅಂತ ಆದರ್ಶ ಪುರುಷರ ಅಭಿಮಾನವನ್ನ ಮಾಡಿ, ಅಂಥವ್ರ ಬಗ್ಗೆ ಹೆಚ್ಚು ಹೆಚ್ಚು ಆಸಕ್ತಿಗಳನ್ನ ವಹಿಸಿ, ತಂದೆ ತಾಯಿಗಳಿಗೆ ಗೌರವ ಕೊಡಿ. ದಯಮಾಡಿ ನಾನು ಎಲ್ಲ ಮಕ್ಕಳಲ್ಲಿ ಕೇಳ್ಕೊಂತೀನಿ, ತಂದೆ ತಾಯಿಗಳಿಗೆ ಗೌರವನ್ನ ಕೊಡಿ, ನಿಮ್ಮ ಶಿಕ್ಷಕರಿಗೆ ಗೌರವನ್ನ ಕೊಡಿ. ಇವತ್ತಿನ ಮಕ್ಕಳನ್ನ ಎಲ್ಲೋ ಒಂದ್ ಕಡೆ ಕೇಳ್ತೀವಿ, ಶಿಕ್ಷಕರನ್ನ ಏಕವಚನದಲ್ಲಿ ಮಾತಾಡಿಸ್ತಾರೆ, ಏ ಅವ್ನು ಬಂದಿದ್ದ, ಆ ಮಾಸ್ಟರ್ ಬಂದಿದ್ದ. ದಯವಿಟ್ಟು ಆ ಕೆಲಸ ಮಾಡಿ. ಇವತ್ತು ನಾವು ಜೀವನ ಕಟ್ಕೊಳ್ಳೋದು ನಮ್ಮ ಶಿಕ್ಷಕರಿಂದ, ಅವ್ರನ್ನ ದೇವರ ಸ್ಥಾನದಲ್ಲಿ ನೋಡಬೇಕು. ಆ ಶಿಕ್ಷಕರಿಗೆ ಗೌರವ ಕೊಡಿ, ನಿಮ್ಮ ತಂದೆ ತಾಯಿಗೆ ಗೌರವ ಕೊಡಿ. ಇನ್ನು ನಮ್ಮ ಶರಣರು, ನಮಗೆ ನಮ್ಮ ಗುರುಗಳು ಈ ಕಡೆ ಇಬ್ರು ಇವತ್ತು ಗುರುಗಳು ಬಂದಿದ್ದಾರೆ. ಅದರಲ್ಲಿ ಚಂದ್ರಶೇಖರ ಸ್ವಾಮೀಜಿಯವರಂತೂ ನನ್ನ ಕಚೇರಿ ಉದ್ಘಾಟನೆಯಿಂದ ಹಿಡಿದು ಎಲ್ಲಾ ಕಾರ್ಯಕ್ರಮದಲ್ಲೂ ಅವರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ. ಮತ್ತೆ ನಮ್ಮ ಕನಕಪುರದ ಮಠದ ಸ್ವಾಮೀಜಿ ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ನಿಮ್ಮ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ ನಿಜಕ್ಕೂ ಇವತ್ತು ಪ್ರೇರಣೆಯಾಗಿದೆ. ಮಕ್ಕಳಿಗೆ ಒಂದು ಒಳ್ಳೆ ವಿಚಾರಗಳನ್ನ ತಿಳಿಸಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಇನ್ನು ನಮ್ಮ ರಾಮಮೂರ್ತಿ ಸರ್ ಅವರ ಕ್ಷೇತ್ರದಲ್ಲಿ ಇಬ್ರು ಮಹನೀಯರದು ಪುತ್ಥಳಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಅಕ್ಕಮಹಾದೇವಿ, ಇನ್ನೊಂದು ಬಸವಣ್ಣ. ವಿಶೇಷವಾಗಿ ಕನ್ನಡದ ವಚನಗಾರ್ತಿ, ಮೊದಲ ಕನ್ನಡದ ವಚನಗಾರ್ತಿ ಅಕ್ಕಮಹಾದೇವಿ ಅವರ ಒಂದು ಪುತ್ಥಳಿನ ಯಾಕೆ ಅದು ಪುತ್ಥಳಿಗಳು ಬೇಕು ಅಂದ್ರೆ, ಓಡಾಡ್ಬೇಕಾದ್ರೆ ನೋಡಿದಾಗ ಇವರು ನಮ್ಮ ನಾಡಿನ ಒಬ್ಬ ಮೇರು ವ್ಯಕ್ತಿಗಳು, ಅವ್ರನ್ನ ನೆನೆಸ್ಕೊಬೇಕು ನಾವು, ಅದನ್ನ ಮರಿಬಾರ್ದು. ಅಂತ ಒಂದು ಪುಣ್ಯ ಕೆಲಸವನ್ನ ಮಾಡೋದು ತುಂಬಾ ಕಷ್ಟದ ಕೆಲಸ. ಇವತ್ತಿನ ದಿನಗಳಲ್ಲಿ ಏನೇ ಮಾಡೋದು ತುಂಬಾ ಕಷ್ಟ ಇದೆ. ಅಂಥದ್ರಲ್ಲಿ ಶಾಸಕರು ಆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮತ್ತೆ ಈ ವೇದಿಕೆ ಮುಖಾಂತರ ನಾವು ಸಂಗೊಳ್ಳಿ ರಾಯಣ್ಣನ ಒಂದು ಸ್ಮಾರಕಕ್ಕೆ ಅವ್ರಿಗೆ ಅನುದಾನವನ್ನು ಕೇಳಿದ್ದೀವಿ, ಅದನ್ನು ಸಹ ಮಾಡ್ಕೊಡ್ಬೇಕು ಅಂತ ಈ ವಿನಂತಿ ಮಾಡ್ಕೊಂತ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ, ಮತ್ತೆ ನನ್ನ ಎಲ್ಲಾ ಜಿಲ್ಲಾಧ್ಯಕ್ಷರು, ಇದರಲ್ಲಿ ಇನ್ನೊಬ್ಬ ಜಿಲ್ಲಾಧ್ಯಕ್ಷ ಇದ್ದಾರೆ ವಿಶೇಷವಾಗಿ ಅವ್ರ ಬಗ್ಗೆ ಹೇಳ್ಬೇಕು, ಶಿವಕುಮಾರ್ ಅಂತ. ಒಂದು ನಿಮಿಷ ನಿಂತ್ಕೊಳ್ಳು ಶಿವಕುಮಾರ್. ಈ ವ್ಯಕ್ತಿ KT Shivakumar ಅಂತ, ಚಿತ್ರದುರ್ಗ ಜಿಲ್ಲಾಧ್ಯಕ್ಷರು. ಇವರು ಯಾವುದೇ ರಾಜಕಾರಣಿಗೆ ಇದುವರೆಗೂ ಭಯಪಟ್ಟಿದ್ದು ನಾನು ನೋಡಿಲ್ಲ. ಅದು ಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾವುದೇ ಪೊಲೀಸರ ಅಧಿಕಾರಿ ಇರ್ಬೋದು, ಹೋರಾಟದ ಹುಚ್ಚು.
ಈ ವರ್ಷವೂ ಸಹ ಕರ್ನಾಟಕ ವಿಜಯ ಸೇನೆ ಮಕ್ಕಳ ಪರವಾಗಿ ಕನ್ನಡದ ಮಕ್ಕಳ ಏನು 100ಕ್ಕೆ 100 ಅಂಕವನ್ನು ಪಡೆದಂಥ ಮಕ್ಕಳನ್ನು ಅಭಿನಂದಿಸಬೇಕು ಅಂತೇಳಿ ಈ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲು ನಾನು ಕರ್ನಾಟಕ ವಿಜಯ ಸೇನೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸಾಕಷ್ಟು ಕಾರ್ಯಕ್ರಮದಲ್ಲಿ ನಾನು ಕರ್ನಾಟಕ ವಿಜಯ ಸೇನೆ ಸ್ಥಾಪನೆ ಆದಾಗಿಂದ ದೀಪಕ್ ಅವರ ಮತ್ತು ಮಹೇಶ್ ಅವರ ಒಡನಾಡಿಯಾಗಿ ಜೊತೆಯಲ್ಲಿದ್ದೇನೆ. ಅವರು ಮಾಡುವ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗಿಯಾಗಿದ್ದೇನೆ. ಅವರ ಜನಪರ ಹೋರಾಟ, ಜನಪರ ಕಾಳಜಿ ಎಲ್ಲವನ್ನು ಅರಿತಿದ್ದೇನೆ. ಅವರು ನಾಡ ನುಡಿ ಜಲದ ಬಗ್ಗೆ ಅಲ್ಲದೆ ಸಾಮಾಜಿಕ ಕೆಲಸಗಳನ್ನು ಮಾಡುವಂಥದ್ದು ನೋಡಿದ್ದೇನೆ. ಈ ಸಂದರ್ಭದಲ್ಲಿ ಅವರು ಮಾಡಿದಂಥ ಸೇವೆ, ಅವತ್ತು ಯಾರೇ ಆದರೂ ಹೊರಗಡೆ ಬಂದರೆ ಏನಾಗುತ್ತಪ್ಪ ಅಂತ ಹೇಳಿದಾಗ ಈ ಕರ್ನಾಟಕ ಸೇನೆ ಆಟೋದಲ್ಲಿ ಓಡಾಡುವಂಥ ಆಟೋ ಚಾಲಕರಿಗಿರ್ಬೋದು, ಟ್ಯಾಕ್ಸಿ ಚಾಲಕರಿಗೆ ಎಲ್ಲ ಭಾಗದಲ್ಲೂ ಸಹ ಮೆಜೆಸ್ಟಿಕ್ ಇಂದ ಹಿಡಿದು ಬನಶಂಕರಿನಲ್ಲಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದಂಥದ್ದು, ತರಕಾರಿಗಳನ್ನು ವಿತರಣೆ ಮಾಡಿದ್ದು, ದಿನಸಿ ವಿತರಣೆ ಮಾಡಿದಂಥದ್ದೆಲ್ಲವನ್ನು ಸಹ ನಾನು ಪಕ್ಕದಲ್ಲಿದ್ದು ಗಮನಿಸಿದ್ದೇನೆ. ವಿಜಯ ಸೇನೆ ಅವತ್ತು ಮಾನವೀಯತೆಯಿಂದ ಮೆರೆದಿದ್ದನ್ನು ಸಹ ನೋಡಿದ್ದೇನೆ. ಕನ್ನಡದ ಯಾರಾದರೂ ಮಹನೀಯರಿಗೆ ಅವಮಾನ ಆದಂಥ ಸಂದರ್ಭದಲ್ಲಿ ಸಿಡಿನ ಗುಂಡು ಆಗಿ ಹೋರಾಟವನ್ನು ಮಾಡಿದಂಥದ್ದು ನೋಡಿದ್ದೇನೆ. ಉದಾಹರಣೆಗೆ ಅವ್ರು ಹೇಳ್ತಾ ಇದ್ರು, ಬೆಳಗಾವಿನಲ್ಲಿ ರಾಯಣ್ಣನ ಮೂರ್ತಿಗೆ ಅವಮಾನ ಆದಂಥ ಸಂದರ್ಭದಲ್ಲಿ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಇಲ್ಲಿಂದ ನೂರಾರು ಕಿಲೋಮೀಟರ್ ಅವರು ಸಂಗೊಳ್ಳಿ ರಾಯಣ್ಣನ ಬೆಳಗಾವಿಯಲ್ಲಿ ಹೋರಾಟ ಮಾಡಿದ್ದು ಕಣ್ಣಾರ ಕಂಡಿದ್ದೇನೆ. ಅಂತ ಒಂದು ಸಂಘಟನೆ ಅವತ್ತು ಸಂಗೊಳ್ಳಿ ರಾಯಣ್ಣನ ಪರವಾಗಿ ನಿಂತಿದ್ದು ಕರ್ನಾಟಕ ವಿಜಯ ಸೇನೆ ಅಂತ ಘಂಟಾಘೋಷವಾಗಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಂಧುಗಳು ಬಹಳ ಕಷ್ಟಪಟ್ಟಿರ್ತಾರೆ. ನಾವು ನಮ್ಮ ಮಕ್ಕಳನ್ನ ಯಾವ ರೀತಿ ಅವ್ರಿಗೆ ಪೋಷಣೆ ಮಾಡಿರ್ತೀವಿ, ಯಾವ ರೀತಿ ಕಷ್ಟಪಟ್ಟು ಮಕ್ಕಳು ಬೆಳೀಲಿ, ನಂತರ ನನ್ನ ಮಕ್ಕಳಾಗಬಾರ್ದು ಅಂತೇಳಿ ಅವ್ರು ಏನೇ ಕಷ್ಟ ಇದ್ರು ಸಹ ನುಂಗ್ಕೊಂಡು ನಿಮ್ಮ ಏಳಿಗೆಗಾಗಿ ಯಾರು ಬದುಕ್ತಾರೆ ಅಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿಗಳು ಮಾತ್ರ. ದಯವಿಟ್ಟು ತಂದೆ ತಾಯಿಗಳಿಗೆ ಗೌರವವನ್ನು ಕೊಡಿ. ತಂದೆ ತಾಯಿಗಳಿಗೆ ಯಾವುದೇ ರೀತಿಯಲ್ಲಿ ನೋವನ್ನು ಉಂಟು ಮಾಡಬೇಡಿ ಅಂತ ನಿಮಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ನಿಮಗೋಸ್ಕರ ಯಾರು ನಿಮ್ಮ ಏಳಿಗೆಗೆ, ನಿಮ್ಮ ಶ್ರೇಯಸ್ಸಿಗೆ ಬದುಕ್ತಾರೆ ಅಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿಗಳು ಮಾತ್ರನೇ ಅಂತ ನಾನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಸ್ವಂತ ಅವರೇ ಓದಿಸ್ತಾ ಇದ್ದಾರೆ. ಯಾರು ವಿದ್ಯಾಭ್ಯಾಸಕ್ಕಾಗಿ ಅವ್ರ ತಂದೆ ತಾಯಿಗಳು ಆಗಲ್ವೋ ಮತ್ತು ಯಾರ್ಯಾರು ಫೀಸನ್ನು ಕಟ್ಟಕ್ಕಾಗಲ್ಲ, ಆ ಮಕ್ಕಳನ್ನ ದತ್ತು ತಗೊಂಡು ಆ ಮಕ್ಕಳನ್ನು ಓದಿಸ್ತುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಕಳೆದ ಶನಿವಾರ ನಮ್ಮ ಜಯನಗರದಲ್ಲಿ ಕನಿಷ್ಠ ಪಕ್ಷ 15,000 ಮಕ್ಕಳಿಗೆ, ಅಂದರೆ 1.5 ಲಕ್ಷ ಬುಕ್ಕನ್ನು ಕೊಟ್ಟಂತ ಒಬ್ಬ ಯಾರಾದ್ರು ಶಾಸಕರಿದ್ರೆ CK Ramamurthy ಅಂತ ನಾನು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೀನಿ. ಅದೇ ರೀತಿ ಸಾಮಾಜಿಕ ಕೆಲಸನೂ ಸಹ ನಮ್ಮೆಲ್ಲ ಯಾರು ವೇದಿಕೆ ಮೇಲಿದ್ದಾರೆ ಸ್ವಾಮೀಜಿಗಳ ಆಶೀರ್ವಾದ ಇರ್ಬೋದು, ಕರ್ನಾಟಕ ವಿಜಯ ಸೇನೆಯ ಎಲ್ಲ ಬಂಧುಗಳ ಸಹಕಾರದಿಂದ ಮಾಡ್ತಾ ಇದ್ದಾರೆ.
ಈ ಭೂಮಿಯಲ್ಲಿ ಅನೇಕ ಜನ ಜನ್ಮವನ್ನು ತಾಳಿ ಇಡೀ ಜಗತ್ತಿಗೆ ಬೆಳಕಾದದ್ದನ್ನು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಸ್ವತಂತ್ರ ಪೂರ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದಂತಹ ಸಂಘಗಳು ಸ್ವಾತಂತ್ರ್ಯವನ್ನು ಕೊಡಿಸಿಕೊಟ್ಟು, ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಡಿದಂತಹ ಅನೇಕ ಮಹಾತ್ಮರು, ಸಂಘ ಸಂಸ್ಥೆಗಳು ಕರ್ನಾಟಕದ ಒಂದು ಏಕೀಕರಣವನ್ನು ಮಾಡಿಕೊಟ್ಟು, ಇಂದು ಯಾವ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತ ಅಂದ್ರೆ, ಕನ್ನಡ ನಾಡಿನಲ್ಲಿ ಕನ್ನಡವನ್ನು ಉಳಿಸೋದಕ್ಕಾಗಿ, ಕರುನಾಡಿನಲ್ಲಿ ಕನ್ನಡಿಗರಿಗೆ ಅವಕಾಶವನ್ನು ಕೊಡಿಸೋದಕ್ಕಾಗಿ ಹೋರಾಡುವಂತಹ ಅನಿವಾರ್ಯತೆ, ಅವಶ್ಯಕತೆ, ದುಸ್ಥಿತಿ ಎಂದು ಬಂದಿದೆ. ವಿಶೇಷವಾಗಿ ಬೆಂಗಳೂರು ಅಂತಂದ್ರೆ ಇಡೀ ಜಗತ್ತಿಗೆ, ಇಡೀ ದೇಶಕ್ಕೆ ಒಂದು ಹೃದಯ ಭಾಗದ ರೀತಿಯಲ್ಲಿ ದೆಹಲಿ ಯಾವ ರೀತಿ ಇದೆ ಅದೇ ರೀತಿ ಬೆಂಗಳೂರು ಒಂದು ಉತ್ತಮ ರೀತಿಯಲ್ಲಿ ಇಡೀ ಜಗತ್ತಿಗೆ ಇದೆ. ಆದರೆ ಕನ್ನಡದ ಅಸ್ಮಿತೆ ಅಥವಾ ಕನ್ನಡದ ಸ್ಥಿತಿ ಇಂದು ಬೆಂಗಳೂರಲ್ಲಿ ಹೇಗಾಗ್ತಿದೆ ಅನ್ನೋದನ್ನ ನಮ್ಮ ಶಾಸಕರು ಮಾತಾಡಿದ್ರು ಹಾಗೂ ಅನೇಕರು ಮಾತಾಡಿದ್ರು. ಎಲ್ಲರನ್ನ ಎಚ್ಚರಿಸುವಂತಹ ಒಂದು ವಿಶೇಷವಾಗಿ ಒಂದು ಕನ್ನಡದ ಪ್ರಜ್ಞೆಯನ್ನು ಮೂಡಿಸುವಂತಹ ಅನಿವಾರ್ಯತೆ ಮತ್ತು ವಾಸ್ತವಿಕತೆಯನ್ನ ಅರಿತುಕೊಂಡು ಕರುನಾಡ ವಿಜಯ ಸೇನೆ ಕರ್ನಾಟಕದಾದ್ಯಂತ ತನ್ನದೇ ಆದಂತಹ ಸಕ್ರಿಯ ಚಳುವಳಿಗಳನ್ನ ಮಾಡ್ತಿರೋದು ಎಲ್ಲರಿಗೂ ಒಂದು ಹೆಮ್ಮೆಯ ವಿಚಾರ, ಅಭಿಮಾನದ ವಿಚಾರ.